ಭಾರತದ ಆರ್ಥಿಕ ವ್ಯವಸ್ಥೆಯು ಕಾಂಪಿಟೇಟಿವ್ ಎಕ್ಸಾಮ್ಗಂತೂ ಬಹಳ ಇಂಪಾರ್ಟೆಂಟ್ ಇರುವಂತಹ ಒಂದು ಸಬ್ಜೆಕ್ಟು. ಅದರಲ್ಲಿ ಕೆಸೆಟ್ ಮತ್ತು ನೆಟ್ ಎಕ್ಸಾಮ್ಗಂತೂ ಬಹಳ ಇಂಪಾರ್ಟೆಂಟ್ ಇರುವಂಥ ಸಬ್ಜೆಕ್ಟ್ ಆಗಿದೆ. ಯಾಕಂದರೆ ಇಲ್ಲಿ ಏನಾಗುತ್ತಂತಂದ್ರೆ, ಕ್ವಶನ್ಸನ್ನು ಯಾವ ರೀತಿಯಾಗಿ ಕೇಳಬಹುದು ಅಂತಂದ್ರೆ, ಆಲ್ಮೋಸ್ಟ್ ಈಗ ರೀಸೆಂಟ್ ಒಂದು ಟ್ರೆಂಡ್ ಹೆಂಗಿದೆ ಅಥವಾ ರೀಸೆಂಟ್ ಅಪ್ಡೇಟ್ಸ್ ಏನಾಗಿದಾವ, ಸೊ ಏನು ಪ್ರೋಗ್ರೆಸ್ ಇದೆ, ಸೊ ಇಂಥವುಗಳ ಬಗ್ಗೆನೇ ಜಾಸ್ತಿ ಕ್ವಶನ್ಸನ್ನು ಕೇಳ್ತಿರ್ತಾರೆ. ಹಾಗಾಗಿ ನಾವು ಫಸ್ಟಿಗೆ ಆರ್ಥಿಕತೆ ಅಂತ ಬಂತಂದರೆ, ಭಾರತದ ಆರ್ಥಿಕ ವ್ಯವಸ್ಥೆ ಅಂತ ಬಂತಂದರೆ, ನಾವು ಮೊದಲಿಗೆ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಏನು ಅಂತಂದ್ರೆ, ನಮ್ಮ ದೇಶದ GDP rate ಎಷ್ಟಿದೆ ಮತ್ತು ಆ ಒಂದು GDPಯಲ್ಲಿ ದೇಶದ ಎಲ್ಲ ಒಂದು ರಾಜ್ಯಗಳ ಒಂದು GDP rate ಎಷ್ಟು ಕಂಟ್ರಿಬ್ಯೂಷನ್ ಇದೆ, ಅಂದ್ರೆ ಯಾವ ರಾಜ್ಯ ಟಾಪ್ ಲೆವೆಲಲ್ಲಿದೆ, ಯಾವ ರಾಜ್ಯ ಬಹಳ ಅಭಿವೃದ್ಧಿಯನ್ನು ಇನ್ನೂ ಕೂಡ ಹೊಂದ್ತಾ ಇದೆ ಅಥವಾ ಯಾವುದು ಕಡಿಮೆ ಕಂಟ್ರಿಬ್ಯೂಷನ್ ಕೊಡ್ತಾ ಇದೆ ಅನ್ನೋದು ಗೊತ್ತಿರಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ಕೊಟ್ಟಿರುವಂತಹ ಮಾಹಿತಿಯನ್ನು ನಾವು ಗಮನಿಸಬಹುದು. ಸೊ ಫಸ್ಟಿಗೆ ಈ ಕಡೆ ಕೊಟ್ಟಿರುವಂತಹ ಮಾಹಿತಿ ಏನಿದೆ ಅಂತಂದ್ರೆ, ಟಾಪ್ ಅಂದರೆ ಹೆಚ್ಚು ಏನು ಡೆವಲಪ್ಡ್ ಸ್ಟೇಟ್ ಅಂತ ಕರಿಬಹುದು, ಅಥವಾ ರಾಷ್ಟ್ರೀಯ ಒಂದು GDPಗೆ, ನಮ್ಮ ದೇಶದ ಒಂದು GDPಗೆ ಹೆಚ್ಚಿನ ಕೊಡುಗೆಯನ್ನು ಸಲ್ಲಿಸುವಂತಹ ರಾಜ್ಯಗಳು ಅಂತ ಕನ್ಸಿಡರ್ ಮಾಡ್ಬೋದು. ಸೊ GDPಯನ್ನು ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ತೀವಿ ಅನ್ನೋದು ನಮ್ಗೆ ಈಗಾಗಲೇ ಗೊತ್ತಿದೆ. ಒಂದು ನಿರ್ದಿಷ್ಟ ಏನು ಹಣಕಾಸಿನ ವರ್ಷದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ, ದೇಶದಲ್ಲಿ ಉತ್ಪಾದಿಸಲಾದ ಎಲ್ಲ ಅಂತಿಮ ಸರಕು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯವನ್ನು ನಾವು GDP ಅಂತ ಕರಿತೇವೆ. ಅದರಲ್ಲಿ ಎರಡು ರೀತಿ GDP ಅಂತ ಹೇಳ್ತೀವಿ. ಒಂದು ಏನು ನಾಮಮಾತ್ರ GDP, ಇನ್ನೊಂದು ನೈಜ GDP ಅಂತ ಕರೀತಿರ್ತೇವೆ. ಹೀಗಾಗಿ ಅಂದರೆ ಪ್ರೆಸೆಂಟ್ ಇರುವಂತಹ ಮಾರುಕಟ್ಟೆ ಬೆಲೆಗಳಲ್ಲಿ ದೇಶದಲ್ಲಿ ಉತ್ಪಾದಿಸಲಾದ ಎಲ್ಲ ಸರಕು ಸೇವೆಗಳ ಒಟ್ಟು ಅಂತಿಮ ಮೌಲ್ಯವನ್ನು ಕನ್ಸಿಡರ್ ಮಾಡೋದು ಒಂದು ರೀತಿ ಆತಂದ್ರೆ, ಇನ್ನೊಂದು ಯಾವುದಾದ್ರೂ ಒಂದು ಹಿಂದಿನ ಆಧಾರ ವರ್ಷದಲ್ಲಿ ಏನು ಒಂದು ಬೆಲೆಯನ್ನು ತೆಗೆದುಕೊಂಡು ಆ ಬೆಲೆಯಲ್ಲಿ ಪ್ರೆಸೆಂಟ್ ಏನು ಉತ್ಪಾದನೆ ಮಾಡಲಾಗೈತಲ್ಲ ಎಲ್ಲ ಮೌಲ್ಯವನ್ನು ಅದರಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡಿವಂತಂದ್ರೆ, ಅದು ಒಂದು ರೀತಿ ಅಂದ್ರೆ ನಮ್ಮ ಏನು ಕರಿತೀವಿ, ನೈಜ GDP ಅಂತ ಕರಿತೀವಿ. ಸೊ ಹೀಗಾಗಿ ಇವೆರಡೂ ಕೂಡ ಬೇರೆ ಇರುವಂಥ ಕಾನ್ಸೆಪ್ಟ್. ಅವುಗಳನ್ನ ಆಮೇಲೆ ಇಂಡಿಕೇಟರ್ಸ್ ಅಂತೇಳಿ ಏನು ಸ್ಟಡಿ ಮಾಡ್ತೀವಲ್ಲ, ಅದನ್ನ ಆಮೇಲೆ ನೋಡೋಣ. ಸೊ ಈಗ ಫಸ್ಟಿಗೆ ನಾವು ನೋಡಬೇಕಾಗಿದ್ದು the state wise highest and lowest GSDP ಅಂತೇಳಿ, ಅಂದರೆ ಗ್ರಾಸ್ ಸ್ಟೇಟ್ ಏನು ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತೇಳಿ ಕೂಡ ನಾವು ಕರಿಬೋದು ಅದನ್ನು. ಆಮೇಲೆ share to Indian GDP rate 2025ಲ್ಲಿ. ಅಂದರೆ ಇದನ್ನು ಎಲ್ಲಿಂದ ಡೇಟಾ ಕಲೆಕ್ಟ್ ಮಾಡಲಾಗಿದೆ ಅಂತಂದ್ರೆ, Ministry of Statistics and Programme Implementation, Government of India. So ಇಲ್ಲಿಂದ ಈ ಒಂದು ದತ್ತಾಂಶಗಳನ್ನು ಪಡ್ಕೊಳ್ಳಾಗಿದೆ. ಮತ್ತು ಇನ್ನೊಂದು ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಸ್ಟಡಿ ಮಾಡುವಂಥ ಸಂದರ್ಭದಲ್ಲಿ ನಾವು ಕನ್ಸಿಡರ್ ಮಾಡುವಂಥದ್ದು ಏನು ಅಂತಂದ್ರೆ, ಕಂಪಲ್ಸರಿ ಆ ಒಂದು ದತ್ತಾಂಶವನ್ನು ನಾವು ಅರ್ಥ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಅದನ್ನು ಎಲ್ಲಿ ರಿಸರ್ಚ್ ಮಾಡಲಾಗಿದೆ ಅನ್ನೋದನ್ನು ನಾವು ನೋಡಲೇಬೇಕಾಗತ್ತೆ. ಸೊ ಹೇಗೆ ಅದನ್ನು ಅಥವಾ ಯಾವ ಒಂದು ಅಥಾರಿಟಿ ಆ ಒಂದು ಡೇಟಾವನ್ನು ಕಲೆಕ್ಟ್ ಮಾಡಿದೆ ಅಂದರೆ ನಾವು ಸುಮ್ಮನೆ ಹೇಳಕ್ಕೆ ಬರೋಂಗಿಲ್ಲ. ಒಂದು ಏನು ಈಗ GDP Maharashtra ಇಷ್ಟು ಕೊಡ್ತಾ ಇದೆ ಅಂಥೇಳಿ ನಾವು ಸುಮ್ಮನೆ ಹೇಳಕ್ಕೆ ಬರೋಂಗಿಲ್ಲ. ಅಲ್ಲೊಂದು ಡೇಟಾ ಅಂತಿರುತ್ತೆ. ಸೊ ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಇಲ್ಲಿದೆ ನೋಡಿ. ಸೊ ಇಲ್ಲಿ ಟಾಪ್ ಫಸ್ಟ್ ರ್ಯಾಂಕಲ್ಲಿ ಇಡೀ ದೇಶದಲ್ಲೇ ಅತಿ ಹೆಚ್ಚು ಡೆವಲಪ್ಡ್ ಆಗಿರುವಂತಹ ಸ್ಟೇಟು ಮತ್ತು GDPಗೆ ಹೆಚ್ಚಿನ ಕೊಡುಗೆಯನ್ನು ಸಲ್ಲಿಸ್ತಿರುವಂತಹ ರಾಜ್ಯ ಯಾವುದು ಅಂದ್ರೆ ಅದು ಮಹಾರಾಷ್ಟ್ರ ಅಂಥೇಳಿ. ಹಾಗಾಗಿ ಮಹಾರಾಷ್ಟ್ರ 42.67 lakh crores ಆ ಒಂದು ಮೌಲ್ಯವನ್ನು ಹೊಂದಿದೆ. ಒಟ್ಟು ಟೋಟಲ್ ದೇಶದ GDPಯಲ್ಲಿ ಅದರ ಭಾಗ ಎಷ್ಟಿದೆ ಅಂದ್ರೆ 13.30% ಇದೆ. ಅಂದರೆ ಆಲ್ಮೋಸ್ಟ್ ಭಾಳ ಅಂದ್ರೆ ಹೈ, ಅಂದರೆ ಅತಿ ಹೆಚ್ಚು ಕೊಡುತ್ತಿರುವಂತಹ ಒಂದು ರಾಜ್ಯ ಅಂತ ನಾವು ಕನ್ಸಿಡರ್ ಮಾಡಬೇಕೀಗ. ನೆಕ್ಸ್ಟು ತಮಿಳುನಾಡು. ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆ, ಸ್ವಲ್ಪ ಅಂದರೆ ಅಲ್ಲಿ 10-11 ಪಾಯಿಂಟ್ ಕಡಿಮೆ ಆಗುತ್ತೆ. ಇಲ್ಲಿ ನೋಡಿ, 8 ಪಾಯಿಂಟ್ ಏನು 90% ಕಾಂಟ್ರಿಬ್ಯೂಷನನ್ನು ಕೊಡ್ತಾ ಇದೆ. ಈಗ ನೆಕ್ಸ್ಟ್ ಇರುವಂಥದ್ದು ನಮ್ಮ ಸ್ಟೇಟು ಕರ್ನಾಟಕ. ಸೊ ಕರ್ನಾಟಕಕ್ಕೆ ಮತ್ತು ತಮಿಳುನಾಡಕ್ಕೆ ಬಹಳ ಡಿಫ್ರೆನ್ಸ್ ಇಲ್ಲ. ಅದು ಕೂಡ 8.20% ಏನು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ. ಆಮೇಲೆ ಗುಜರಾತ್ ನೆಕ್ಸ್ಟ್ ಬರೋದು, ಗುಜರಾತ್ 8.10. ಸೊ ಹೀಗೆ ನಾವು ನೋಡ್ಕೋತಾ ಹೋದರೆ ಆಲ್ಮೋಸ್ಟ್ ಇವೆಲ್ಲ ಏನಾಗಿದೆ ಅಂದ್ರೆ ಲಾಸ್ಟಿಗೆ ಟಾಪ್ 10ನಲ್ಲಿ ಲಾಸ್ಟಿಗೆ ಬರೋದು ಮಧ್ಯಪ್ರದೇಶ ಅಂತ ನಾವು ಕರಿತೀವಿ. ಹಾಗಿದ್ಮೇಲೆ ಸೊ ಆಲ್ಮೋಸ್ಟ್ ಇವೆಲ್ಲ ಡೆವಲಪ್ಡ್ ಸ್ಟೇಟ್, ಓಕೆನಾ? ಡೆವಲಪ್ಡ್ ಸ್ಟೇಟು ಮತ್ತು ಅದರಲ್ಲಿ ಟಾಪ್ ಡೆವಲಪ್ಡ್ ಸ್ಟೇಟ್ ಇದು ಗೊತ್ತಿರಬೇಕು ನಮ್ಗೆ. ಯಾಕಂದರೆ ಕ್ವಶನ್ಸನ್ನು ಕೇಳುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಇವುಗಳ ಬಗ್ಗೆ ಫೋಕಸ್ ಮಾಡ್ತಿರ್ತಾರೆ. ಸೊ ಇವು ನಮಗೆ ಒಂದು ಟೇಬಲ್ ಇರುತ್ತೆ, ಇಲ್ಲಂತಲ್ಲ, ನಮಗೆ ಆಲ್ಮೋಸ್ಟ್ ಡೇಟಾ ಸಿಗುತ್ತೆ ಕೆಲವೊಂದು ಕಡೆ. ಬಟ್ ಕೆಲವೊಂದು ಅದು ಸೋರ್ಸನ್ನು ಕಲೆಕ್ಟ್ ಮಾಡಿರುವಂತಹ ಕೆಲವೊಂದು ಅಥೆಂಟಿಕ್ ಇನ್ಫಾರ್ಮೇಷನ್ ನಮಗೆ ಗೊತ್ತಿರಬೇಕಾಗತ್ತೆ. ಇಲ್ಲಿ ಕೇಳಬಹುದು, ಈ ಸದ್ಯಕ್ಕೆ ದೇಶದಲ್ಲಿ ಹೆಚ್ಚು GDP ಕೊಡುವಂತಹ ರಾಜ್ಯಗಳಲ್ಲಿ 5ನೇ ಸ್ಥಾನದಲ್ಲಿ ಯಾವುದೇ, ಹಿಂಗೂ ಕೂಡ ಕ್ವಶನ್ ಕೇಳಬಹುದು. ಸೊ ಕೆಲವೊಂದು ಕೇಳಿದಾಗ ಸ್ವಲ್ಪ ಕನ್ಫ್ಯೂಷನ್ ಆಗಬಾರ್ದು ಅಂತ ತಿಳ್ಕೊಂಡು ಈ ಒಂದು ಕ್ಲಾರಿಫಿಕೇಷನ್ ಸಲುವಾಗಿ ಈ ಒಂದು ಟೇಬಲ್ ನಮಗೆ ಹೆಲ್ಪ್ ಆಗತ್ತೆ. ನೆಕ್ಸ್ಟು ಈ ಕಡೆ ಕೊಡಲಾಗಿದ್ದೇನು ಅಂತಂದ್ರೆ ಲೋವೆಸ್ಟ್ GDP ರೇಟನ್ನು ಕೊಡ್ತಿರುವಂತಹ ರಾಜ್ಯಗಳು. ಆಲ್ಮೋಸ್ಟ್ ಇದರೊಳಗೆಲ್ಲ ಮಿಕ್ಸ್ ಆಗ್ತಾವೆ ನೋಡಿ. ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜ್ಯಗಳು ಎರಡ ಮಿಕ್ಸ್ ಆಗ್ತವೆ. ಯಾಕಂದರೆ ಕೇಂದ್ರಾಡಳಿತ ಪ್ರದೇಶಗಳನ್ನು ಕೂಡ ಇಲ್ಲಿ ಕನ್ಸಿಡರ್ ಮಾಡಲಾಗತ್ತೆ. ಯಾಕಂದರೆ ರಾಜ್ಯಗಳು 28 ಮತ್ತು ಕೇಂದ್ರಾಡಳಿತ ಪ್ರದೇಶಗಳು 8 ಅದಾವ. ಟೋಟಲ್ 36 ಆಗ್ತಾವೆ. ಸೊ ಅದನ್ನ ಲಿಸ್ಟ್ ನೆಕ್ಸ್ಟ್ ಹೇಳ್ತೀನಿ ನಾನು. ಸೊ ಈಗ ಮಾತ್ರ ಕನ್ಫರ್ಮೇಷನ್ ಸಲುವಾಗಿ ಸಿಕ್ಕಿಂ ಓನ್ಲಿ 0.07% ಕಾಂಟ್ರಿಬ್ಯೂಷನ್ ಇದೆ. ಹಾಗಾಗಿ ಬಹಳ ಕಡಿಮೆ ಏನು GDP rate ಇರುವಂಥದ್ದು ಅಥವಾ ಬಹಳ ಕಡಿಮೆ ಉತ್ಪಾದನೆ ಮಾಡುವಂಥ ರಾಜ್ಯ ಅಂತ ತಿಳ್ಕೊಬೇಕು. ಅದೆಲ್ಲ ಜಾಸ್ತಿ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಅಂದರೆ ಯಾವ ರಾಜ್ಯದ GDP ಕಡಿಮೆ ಐತಲ್ಲ, ಆ GDP ಅಂತ ನಾಲ್ಕು ಬರಂಗಿಲ್ಲ. ಹಂಗೆ ನೋಡಿದ್ರೆ GSDP ಅಂತಲೇ ಕರಿಬೇಕಾಗತ್ತೆ. GDP ಅಂದರೆ ದೇಶಕ್ಕೆ ಸಂಬಂಧಪಡುತ್ತೆ, GSDP ಅಂದರೆ ರಾಜ್ಯಕ್ಕೆ, ಪ್ರತಿಯೊಂದು ರಾಜ್ಯಕ್ಕೆ ಪರ್ಟಿಕ್ಯುಲರ್ಗೆ ಸಂಬಂಧಪಡುವಂಥದ್ದು. ಸೊ ಆ ಒಂದು ನಿಟ್ಟಿನಲ್ಲಿ ನಮಗೆ ಸಿಕ್ಕಿಂ ಯಾವ ರಾಜ್ಯದಲ್ಲಿ GDP rate ಕಡಿಮೆ ಇರುತ್ತೋ ಆ ರಾಜ್ಯ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ, ಹೆಚ್ಚು ಆಮದನ ಮಾಡ್ಕೊಳ್ಳುತ್ತೆ ಅಂತ ಅರ್ಥ. ಈಗ ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರದಲ್ಲಿ ಹೆಚ್ಚಿದೆ, ಮಹಾರಾಷ್ಟ್ರ ಏನು ಮಾಡ್ಬೋದು, ಈಗ ಬೇರೆ ರಾಜ್ಯಗಳಿಗೆ ಹೆಚ್ಚು ಸರಕನ್ನು ರಫ್ತು ಮಾಡಬಹುದು. ಸೊ ಇದು ನಮಗೆ ಅದರ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ನೆಕ್ಸ್ಟು ಅರುಣಾಚಲ ಪ್ರದೇಶ ಆಗಿರ್ಬೋದು, ನಾಗಾಲ್ಯಾಂಡ್ ಆಗಿರ್ಬೋದು, ಮಿಜೋರಾಂ ಆಗಿರ್ಬೋದು, ಅಂಡಮಾನ್ ನಿಕೋಬಾರ್ ಆಗಿರ್ಬೋದು, ಮಣಿಪುರ್ ಆಯಿತು, ಜಮ್ಮು ಮತ್ತು ಕಾಶ್ಮೀರ್, ತ್ರಿಪುರಾ, ಗೋವಾ ನೋಡಿ. ನೆಕ್ಸ್ಟು ಇದು 2.0.22% ಮಾತ್ರ ಇದೆ. ಸೊ it's ಇದು ಎಲ್ಲ ಹೆಸರಿಗೆ ಅದು ಭಾಳ ಫೇಮಸ್ ಇರುವಂಥದ್ದು, ಬಟ್ ಅದರಲ್ಲಿ ಪ್ರೊಡಕ್ಷನ್ ಕಡಿಮೆ ಇದೆ ಅಂಥೇಳಿ. ಸೊ ಜಾಸ್ತಿ ಅರಣ್ಯ ಪ್ರದೇಶ ಇರೋದ್ರಿಂದ ಸೊ ಪ್ರೊಡಕ್ಷನ್ ಆಲ್ಮೋಸ್ಟ್ ಇಲ್ಲಿರುವಂಥವೆಲ್ಲ ಹಾಗೆ ಅದಾವೆ. ನೀರು ಅಥವಾ ಜಾಸ್ತಿ ಅರಣ್ಯ ಪ್ರದೇಶ ಇರುವಂತಹ ಒಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಇವೆಲ್ಲ. ಸೊ ಇಲ್ಲಿ ಆಲ್ಮೋಸ್ಟ್ ಉತ್ಪಾದನೆ ಕಡಿಮೆನೇ ಇರುತ್ತೆ. ಸೊ ಆದರೆ ಅವುಗಳು ಬೇರೆ ಬೇರೆ ಇದಕ್ಕೆ ಫೇಮಸ್ ಆಗಿರ್ತಾವೆ. ಅಲ್ಲೊಂದು ಏನೋ ಆಗಿರ್ಬೋದು, ಟೂರಿಸ್ಟ್ ಪ್ಲೇಸ್ ಆಗಿರ್ಬೋದು ಅಥವಾ ಇನ್ನಾವುದೇ ಕಾರಣಕ್ಕೆ ಫೇಮಸ್ ಆಗಿರ್ತಾವೆ ಅಷ್ಟೇ. ಬಟ್ ವಾಸ್ತವದಲ್ಲಿ GDP ರೇಟಲ್ಲಿ ಕಡಿಮೆನೇ ಅದಾವ. ಸೊ ಇಲ್ಲಿ ಗೊತ್ತಿರಬೇಕು, ದೇಶದಲ್ಲಿ ರಾಜ್ಯಗಳು ಅಂತ ಕನ್ಸಿಡರ್ ಮಾಡಿದರೆ ದಕ್ಷಿಣ ಭಾರತದ ರಾಜ್ಯಗಳು ಹೆಚ್ಚು ಶ್ರೀಮಂತಿಕೆಯನ್ನು ಹೊಂದಿರುವಂಥ ರಾಜ್ಯಗಳಂತಲೇ ಕರಿಬಹುದು. ಯಾಕಂದ್ರೆ ಇಲ್ಲಿ ನೋಡಿ, ಮಹಾರಾಷ್ಟ್ರ ಆಗಿರ್ಬೋದು, ತಮಿಳುನಾಡು, ಕರ್ನಾಟಕ, ಗುಜರಾತ್ ಬಿಡೋಣ, UP ಬಿಡೋಣ, ವೆಸ್ಟ್ ಬೆಂಗಾಲ್ ಬಿಡೋಣ, ಆಮೇಲೆ ನೆಕ್ಸ್ಟು ತೆಲಂಗಾಣ, ಆಂಧ್ರ ಪ್ರದೇಶ್, ಆಮೇಲೆ ಮಧ್ಯಪ್ರದೇಶ ಎಲ್ಲನೂ ಕೂಡ ದಕ್ಷಿಣ ಭಾರತಕ್ಕೆ ಬರುವಂತಹ ರಾಜ್ಯಗಳಾಗಿದ್ದಾವೆ ಹೆಚ್ಚಾಗಿ. ಹಾಗಾಗಿ ಈ ಕಡೆ ಜಾಸ್ತಿ ಡೆವಲಪ್ಮೆಂಟ್ ಇದೆ ಅಂಥೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಇಷ್ಟು ನಮಗೆ ಒಂದು ಇನ್ಫಾರ್ಮೇಷನ್ ಗೊತ್ತಿರಬೇಕಾಗತ್ತೆ. ಇಲ್ಲಿ ಈ ಸೈಡ್ ಟೋಟಲ್ ಎಷ್ಟು ರಾಜ್ಯಗಳದಾವಲ್ಲ, ಸೊ ಎಲ್ಲ ರಾಜ್ಯಗಳ 28 ರಾಜ್ಯಗಳ ಹೆಸರುಗಳನ್ನ ಕೊಡಲಾಗಿದೆ ಮತ್ತು ಕ್ಯಾಪಿಟಲ್ ಕೂಡ ಯಾವ ಒಂದು ರಾಜ್ಯದ ಯಾವ ಒಂದು ರಾಜಧಾನಿ ಇದೆ ಅಂತ ತಿಳ್ಕೊಂಡು ಕೂಡ ಇಲ್ಲಿ ಕೊಡಲಾಗಿದೆ ಲಿಸ್ಟು, ನೀವು ನೋಡ್ಕೊಳ್ಬೋದು. ಇನ್ನು ಈ ಕಡೆ ಕೊಟ್ಟಿರುವಂಥದ್ದು ಟೋಟಲ್ 8 ಕೇಂದ್ರಾಡಳಿತ ಪ್ರದೇಶಗಳು. ಅಂಡಮಾನ್ ನಿಕೋಬಾರ್ ಆಗಿರ್ಬೋದು, ಚಂಡೀಗಢ ಆಗಿರ್ಬೋದು, ಆಮೇಲೆ ಏನು ದಾದ್ರಾ ಮತ್ತು ನಜರ ಹವೇಲಿ ಅಂತ ಬರುತ್ತೆ, ಆಮೇಲೆ ದೆಹಲಿ NCT ಅಂತ ಬರುತ್ತೆ, ಜಮ್ಮು ಕಾಶ್ಮೀರ ಆಗಿರ್ಬೋದು, ಸೊ ಎಲ್ಲ ಬರ್ತವೆ. ಸೊ ಇಲ್ಲಿ ಕೆಳಗಡೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡಿ. ಲಾರ್ಜೆಸ್ಟ್ ಸ್ಟೇಟ್ ಬೈ ಏರಿಯಾ ಅಂದ್ರೆ ವಿಸ್ತೀರ್ಣದಲ್ಲಿ ದೊಡ್ಡ ರಾಷ್ಟ್ರ ಯಾವುದು, ರಾಜ್ಯ ಯಾವುದು ಅಂದ್ರೆ ರಾಜಸ್ಥಾನ ಇದೆ. ದೇಶದಲ್ಲೇ ದೊಡ್ಡ ರಾಜ್ಯ ರಾಜಸ್ಥಾನ.
ಬಹಳ ಸಣ್ಣದು ಅಂತಂದರೆ ಗೋವಾ. ಅತಿ ಸಣ್ಣದ ಅಂತ ರಾಜ್ಯ ದೇಶದೊಳಗಡೆ ಯಾವುದು ಅಂದರೆ ಗೋವಾ ಇದೆ. ಆಮೇಲೆ ಮೋಸ್ಟ್ ಪಾಪ್ಯುಲರ್, ಹೆಚ್ಚು ಏನು ಜನಸಂಖ್ಯೆ ಹೊಂದಿರುವಂತಹ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಬಹಳ ಕಡಿಮೆ ಜನಸಂಖ್ಯೆ ಹೊಂದಿರುವಂಥದ್ದು ಸಿಕ್ಕಿಂ. ಸೊ ಆಲ್ಮೋಸ್ಟ್ ಇದು ಬೇಸಿಕ್ ಪಾಯಿಂಟ್ಸನ್ನು ಅದಾವ, ಬಟ್ ಕ್ವಶನ್ಸ್ನ ಕೆಲವೊಮ್ಮೆ ಹೈಲೈಟ್ ಮಾಡ್ತಿರ್ತಾರೆ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇಂಥವೆಲ್ಲ ಕ್ವಶನ್ಸನ್ನ ವಿಶೇಷವಾಗಿ ಕೇಳ್ತಿರ್ತಾರೆ. ಈಗ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿ, ಇನ್ನಷ್ಟು ಡಿಟೇಲ್ ಇನ್ಫಾರ್ಮೇಷನ್ ಇಲ್ಲಿ ಸಿಗತ್ತೆ. ಭಾರತ ವಿಶಿಷ್ಟ ಸಂಸ್ಕೃತಿಯನ್ನು ಹೊಂದಿದೆ ಮತ್ತು ವಿಶ್ವದ ಅತ್ಯಂತ ಹಳೆಯ ಮತ್ತು ಶ್ರೇಷ್ಠ ನಾಗರಿಕತೆಯಲ್ಲಿ ಒಂದಾಗಿದೆ. ಇದೆಲ್ಲವೂ ಕೂಡ ವರ್ಲ್ಡ್ ಬ್ಯಾಂಕಿಂದನ ಪಡ್ಕೊಂಡಿರುವಂತಹ ಮಾಹಿತಿ ಇದು. ವರ್ಲ್ಡ್ ಬ್ಯಾಂಕಲ್ಲಿ ಇರುವಂಥ ಒಂದು ಇನ್ಫಾರ್ಮೇಷನ್ ಇದು. ನೆಕ್ಸ್ಟ್, ಸ್ವಾತಂತ್ರ್ಯ ನಂತರ ಭಾರತವು ಸರ್ವತೋಮುಖ ಸಾಮಾಜಿಕ ಆರ್ಥಿಕ ಪ್ರಗತಿಯನ್ನು ಸಾಧಿಸಿದೆ. ಭಾರತವು ನೋಡಿ 32,87,263 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಹಿಮದಿಂದ ಆವೃತವಾದ ಹಿಮಾಲಯದ ಎತ್ತರದಿಂದ ದಕ್ಷಿಣದ ಉಷ್ಣವಲಯದ ಮಳೆ ಕಾಡುಗಳವರೆಗೆ ವ್ಯಾಪಿಸಿದೆ. ವಿಶ್ವದ ಏಳನೇ, ನೋಡಿ, ಏಳನೇ ಅತಿ ದೊಡ್ಡ ದೇಶ ಇದು. ನಮ್ಮ ದೇಶ ಈಗ ಏಳನೇ ಅತಿ ದೊಡ್ಡ ದೇಶ ಮತ್ತು ನಮ್ಮ ಕರ್ನಾಟಕ ದೇಶದಲ್ಲಿ 8ನೇ ಸ್ಥಾನ ಪಡ್ಕೊಂಡಿದೆ. ಭಾರತವು ಏಷ್ಯಾದ ಉಳಿದ ಭಾಗಗಳಿಗೆ ಭಿನ್ನವಾಗಿದೆ ಅಂತ. ಅವಕ್ಕಿಂತ ಭಿನ್ನ ಅಂದರೆ ಯಾಕಂತಂದ್ರೆ ಪರ್ವತ ಮತ್ತು ಸಮುದ್ರದಿಂದ ಗುರುತಿಸಲ್ಪಟ್ಟಿದೆ. ಇದು ದೇಶಕ್ಕೆ ವಿಶಿಷ್ಟ ಭೌಗೋಳಿಕ ಅಸ್ತಿತ್ವವನ್ನು ನೀಡುತ್ತದೆ. ಉತ್ತರದಲ್ಲಿ ಮಹಾ ಹಿಮಾಲಯದಿಂದ ಸುತ್ತುವರೆದಿದ್ದು ಇದು ದಕ್ಷಿಣಕ್ಕೆ ವಿಸ್ತರಿಸುತ್ತದೆ ಮತ್ತು ಕರ್ಕಾಟಕ ವೃತ್ತದಲ್ಲಿ, ಇದನ್ನು ನೆನ್ಪಿಟ್ಕೋಬೇಕು. ಪೂರ್ವದಲ್ಲಿ ಬಂಗಾಳ ಕೊಲ್ಲಿ ಮತ್ತು ಪಶ್ಚಿಮದಲ್ಲಿ ಅರೇಬಿಯ ಸಮುದ್ರ ಇರುತ್ತೆ. ಸೊ ಇದೆ, ಹಾಗಾಗಿ ಸಮುದ್ರ ನಡುವೆ ಒಂದು ಮಹಾಸಾಗರಕ್ಕೆ ಕಿರಿದಾಗಿದೆ. ಹೀಗಾಗಿ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳನ್ನ ಹೊಂದಿರುವಂತಹ ವಿಶೇಷವಾದ ಒಂದು ರಾಷ್ಟ್ರ ಅಂತಂದರೆ ಅದು ಭಾರತ ಅಂತ ಕರಿತೀವಿ. ಸೊ ಈ ಇನ್ಫಾರ್ಮೇಷನನ್ನು ನೀವು ಒಂದಲ್ಲ ಅಥವಾ ಎರಡು ಸರ್ತ, ಒಂದು 2 ಟೈಮ್ಸ್ ಆದರೂ ಈ ಒಂದು ಕ್ಲಾಸನ್ನು ಮತ್ತೊಂದು ಸಲ ನೀವು ನೋಡಿದರೆ ಸೊ ಇಲ್ಲಿರೋ ಇನ್ಫಾರ್ಮೇಷನ್ ಮತ್ತು ಡೀಟೇಲಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಇವೆಲ್ಲನೂ ಕೂಡ ನೀವೇ ಸ್ವಲ್ಪ ನೋಡ್ಕೊಂಡ್ಬಿಟ್ರೆ ಸೊ ಎಷ್ಟನೇ ದೊಡ್ಡ ರಾಷ್ಟ್ರ ಇವೆಲ್ಲ ಸ್ವಲ್ಪ ಇರ್ತವೆ. ಸೊ ಅದನ್ನು ನೋಡ್ಕೊಳ್ಬಹುದು.